Hi guys, welcome back to my YouTube channel. ನಾವು ಬಲಮುರಿ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಆ ವಿಡಿಯೋನ ನಿಮಗೆ ಶೇರ್ ಮಾಡಬೇಕು ಅಂತ ಅನಿಸ್ತು, ಸೊ ಶೇರ್ ಮಾಡ್ತಾ ಇದ್ದೀನಿ. ಇದು ಬಲಮುರಿ ಟೆಂಪಲ್ ಅಂತ. ಇಲ್ಲಿ ಫಸ್ಟು ಹೋಗಿದ್ದು ನಾವು ಹೊಳೆಗೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಪಾಪುಗೋಸ್ಕರ ಹೋಗಿದ್ವಿ. ಯಾಕೆ ಅಂತ ಹೇಳಿದ್ರೆ ಅವನು ತುಂಬ ಎಂಜಾಯ್ ಮಾಡ್ತಿದ್ದ. ನೀರಂದರೆ ತುಂಬ ಇಷ್ಟ ಅವನಿಗೆ, ಅದಕ್ಕೇ ಹೋಗಿದ್ವಿ. ಅಲ್ಲಿ ನೀರು ಬರೀ ಮಂಡಿ ತನಕ ಮಾತ್ರ ಬರ್ತಿತ್ತು. ಸೊ ಅದಕ್ಕೇ ಅವನಿಗೆ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ವಿ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು ಬಲಮುರಿ ಟೆಂಪಲ್ಲು. ಮಕ್ಳಿಗೆ ಎಂಜಾಯ್ ಮಾಡಿಸೋದಕ್ಕೋಸ್ಕರನೇ ಎಲ್ಲ ಕರ್ಕೊಂಡು ಬಂದಿದ್ರು ಅಂತ ಅನಿಸುತ್ತೆ. ಮಕ್ಕಳೇ ಎಲ್ಲ ಇದ್ದರು. ಹಾಗೆಯೇ ಅದೆಲ್ಲ ಮುಗಿಸ್ಕೊಂಡು ನಾವು ಇಲ್ಲಿ ಶಿವ ಟೆಂಪಲ್ಗೆ ಬಂದ್ವಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಟೆಂಪಲ್ ಇದು. ಆದರೆ ಅಲ್ಲಿ ಫಿಶ್ ಕೂಡ ಇದೆ, ಒಂಥರ ಬೀಚ್ ಥರ ಅಂತ ಹೇಳ್ಬೋದು. ಆ ಹೊಳೆ ಇದೆಯಲ್ಲ, ಅಲ್ಲಿ ಫಿಶ್ ಎಲ್ಲ ಮಾರ್ತಾರೆ. ಹಾಗೆಯೇ ಅಲ್ಲಿ ಫಿಶ್ ತಿನ್ಕೊಂಡು ಹಾಗೇ ಹೊರಟೋಗ್ತಿದ್ರು ಸಮ್ ಮೆಂಬರ್ಸ್ ಎಲ್ಲ. ನಾವು ಫಿಶ್ ಏನು ತಿಂದಿಲ್ಲ. ನಾವು ಅದಕ್ಕೆ ಹೋಗಿದ್ದಿದ್ದು ಸ್ಯಾಟರ್ಡೆ ಹೋಗಿದ್ವಿ. ನಾವು ಸ್ಯಾಟರ್ಡೆ ಏನು ತಿಂದಿರಲಿಲ್ಲ. ಸೊ ಅದಕ್ಕೇ ನಾವು ಇಲ್ಲಿ ಟೆಂಪಲ್ಗೆ ಅಂತ ಬಂದ್ವಿ. ಟೆಂಪಲ್ ಅಂತೂ ತುಂಬ ಚೆನ್ನಾಗಿದೆ. ಇದನ್ನು ನಾನು ಶಾರ್ಟಲ್ಲಿ ಹಾಕಿದ್ದೆ, ಗೆಸ್ತಿ ಪ್ಲೇಸ್ ಅಂತ. ಅದೇನೇ ಬಲಮುರಿ ಟೆಂಪಲ್ ಅಂತ ಇದು. ಸೊ ಶಿವ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆಯೇ ಒಂಥರ ಕಲರ್ಫುಲ್ಲಾಗೆಲ್ಲ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅನ್ನಿಸ್ತು, ಫೀಲ್ ಅಂತೂ ತುಂಬ ಚೆನ್ನಾಗಿತ್ತು. ಹಾಗೆಯೇ ವಾತಾವರಣ ಕೂಡ ತುಂಬ ಚೆನ್ನಾಗಿತ್ತು. ಇದು ಶ್ರೀರಂಗಪಟ್ಟಣದ ಹತ್ರ ಬರುತ್ತೆ ಬಲಮುರಿ ಟೆಂಪಲ್ಲು. ಸೊ ನೀವು ಕೂಡ ವಿಸಿಟ್ ಮಾಡಿ. ನಿಮ್ಮ ಮನೇಲೂ ಯಾವುದಾದ್ರೂ ಚಿಕ್ಕ ಮಕ್ಕಳು ಇದ್ದರೆ ಅವ್ರನ್ನ ಕರ್ಕೊಂಡೋಗಿ. ಸೊ ತುಂಬ ಎಂಜಾಯ್ ಮಾಡ್ತಾರೆ ಮಕ್ಕಳು ಅಂತೂ, ತುಂಬ ಖುಷಿ ಪಡ್ತಾರೆ. ನೀವು ಕೂಡ ವಿಸಿಟ್ ಮಾಡಿ. ಹಾಗೆಯೇ ನೋಡಿ ಎಷ್ಟು ಚೆನ್ನಾಗಿದೆ ವಾತಾವರಣ ಅಂತ. ಇದು ಗೋಪುರ ಥರ ಇದೆ. ಸೊ ನೋಡಿ ಯಾವ ಥರ, ಆದರೆ ಇಂಪ್ರೂವ್ಮೆಂಟು ಕಮ್ಮಿ ಇದೆ. ಟೆಂಪಲ್ ಅಂತೂ ತುಂಬ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಇಂಪ್ರೂವ್ಮೆಂಟ್ ಕಮ್ಮಿ ಇದೆ. ಯಾರು ಜನಗಳೇ ಬರ್ತಿರಲಿಲ್ಲ. ಬರೀ ಆ ಥರ ಸ್ನಾನ ಮಾಡಿಕೊಂಡು ಹೊರಟೋಗ್ತಿದ್ರು, ಯಾರೂ ಬರ್ತಾನೆ ಇರಲಿಲ್ಲ ದೇವಸ್ಥಾನಕ್ಕೆ. ಸೊ ದೇವಸ್ಥಾನ ತುಂಬ ಚೆನ್ನಾಗಿದೆ, ನೀವು ಕೂಡ ವಿಸಿಟ್ ಮಾಡಿ ನೋಡಿ. ನಾವು ಫ್ಯಾಮಿಲಿ ಹೋಗಿದ್ವಿ, ಮಮ್ಮಿ, ಡ್ಯಾಡಿ, ಹಸ್ಬೆಂಡ್, ಅಣ್ಣ, ಪಾಪು ಎಲ್ಲ ಹೋಗಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒಳಗಡೆ ಈ ಥರ ಇದೆ.
ಹಾಗೆಯೇ ಇದರಲ್ಲಿ ಒಂದು ಡೌಟ್ ಅಂತ ಹೇಳಿದ್ರೆ, ಬಲಮುರಿ ಅಂತ ಹೇಳಿದ್ರೆ ಬಲಮುರಿ ಗಣಪತಿ ನೆನಪಾಗೋದು. ಬಲಮುರಿ ಗಣಪತಿನ ಗಣಪತಿನೇ ಒಂದು ದೊಡ್ಡದಾಗಿ ಮಾಡಬೇಕಿತ್ತು ಅಂತ ನನಗೆ ಆ ಥರ ಅನ್ನಿಸ್ತು. ಶಿವಗಿಂತ ಗಣಪತಿ ಅಲ್ವಾ ಅಲ್ಲಿರೋದು, ಸೊ ಗಣಪತಿನ ಆ ಥರ ದೊಡ್ಡದಾಗಿ ಮಾಡಬೇಕಿತ್ತು ದೇವಸ್ಥಾನನ. ಬಟ್ ಗಣಪತಿದು ಒಂದು ಸ್ಮಾಲ್ ವಿಗ್ರಹ ಇದೆ ಅಷ್ಟೇ. ನೋಡಿ, ಈ ಥರ ಇನ್ನೇ ಮುಂದೆ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನನ್ನ ಮಗ ಅಂತೂ ತುಂಬ ಎಂಜಾಯ್ ಮಾಡ್ತಾನೆ, ಅವನಿಗೆ ದೇವರಂದರೆ ತುಂಬ ಇಷ್ಟ. ಹಾಗೆಯೇ ನೋಡಿ ಇಲ್ಲಿ ಶ್ರೀ ಬಲಮುರಿ ಗಣಪತಿ ಅಂತ ಇದೆ ನೋಡಿ. ಅಂದರೆ ಗಣಪತಿದು ಸೊಂಡ್ಲು ಬಲಗಡೆ ಇದ್ದರೆ ಬಲಮುರಿ ಗಣಪತಿ ಅಂತ, ಎಡಗಡೆ ಇದ್ದರೆ ಎಡಮುರಿ ಗಣಪತಿ ಅಂತ. ನಾವು ಎಡಮುರಿಗೆ ಹೋಗಿರಲಿಲ್ಲ, ಬಲಮುರಿಗೆ ಮಾತ್ರ ಹೋಗಿದ್ದಿದ್ದು. ಸೊ ಇದು ಬಲಮುರಿ ಗಣಪತಿ, ಸೊಂಡ್ಲು ಬಲಗಡೆ ಇತ್ತು. ಅದನ್ನೇ ದೊಡ್ಡ ವಿಗ್ರಹ ಮಾಡ್ಬೋದಿತ್ತು ಅಂತ ನನಗೆ ಆ ಥರ ಅನ್ನಿಸ್ತು. ಬಲಮುರಿ ಅಂದರೆ ಬಲಮುರಿ ಗಣಪತಿನೇ ಅಲ್ವಾ, ಸೊ ಅದಕ್ಕೆ ಆ ಥರ ಅನ್ನಿಸ್ತು. ಹಾಗೆಯೇ ಇದು ದೇವಸ್ಥಾನದ ಹಿಂದೆ ಇದೆ ನೋಡಿ, ಈ ಥರ ಹೊಳೆ ಇದೆ. ನಾವು ಎಲ್ಲ ಈಜೆಲ್ಲ ಹೊಡ್ಕೊಂಡು ಬಂದ್ವಲ್ಲ, ಅಲ್ಲಿ ಅದರಿಂದನೇ ಇದು ಕನೆಕ್ಟ್ ಆಗಿದೆ ಈ ಹೊಳೆ ಕೂಡ. ಆದರೆ ಇಲ್ಲಿ ಯಾರನ್ನೂ ಬಿಡ್ತಿರ್ಲಿಲ್ಲ, because of ಇಲ್ಲಿ ಜಾಸ್ತಿ ಆಳ ಇದೆ ಅಂತ ಯಾರನ್ನೂ ಬಿಡ್ತಿರ್ಲಿಲ್ಲ ಅಂತ ಅನಿಸುತ್ತೆ. ಅಲ್ಲಿ ಮಾತ್ರ ಮಂಡಿವರೆಗೆ ಬರ್ತಿತ್ತು ನೀರಷ್ಟೇ. ಅಲ್ಲಿ ಮಾತ್ರ ತುಂಬ ಎಂಜಾಯ್ ಮಾಡಿದ್ವಿ. ನೋಡಿ ಇಲ್ಲಿ ಯಾರೂ ಇರಲಿಲ್ಲ, ಯಾರನ್ನೂ ಬಿಡ್ತಾನೂ ಇರಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ತುಂಬ ಇಷ್ಟ ಆಯಿತು ಪ್ಲೇಸ್. ನೀವು ಕೂಡ ವಿಸಿಟ್ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you for watching. Bye bye.